ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಕಂಪ್ಲಿ ಸಕ್ಕರೆ ಕಾರ್ಖಾನೆ ಭಾಗದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಹಳೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸ್ನೇಹ ಒಕ್ಕೂಟದಿಂದ ಶಾಲೆಗೆ ಕೊಡುಗೆಯಾಗಿ ಕಂಪ್ಯೂಟರ್ಗಳನ್ನು ಕೊಡಬೇಕೆಂದಿದ್ದರು. ಇವರಲ್ಲಿ ಒಬ್ಬರಾದ ಜಯತೀರ್ಥ ಆಚಾರ್ ಇವರು ಬೆಂಗಳೂರಿನ ಇನ್ಫೋಸಿಸ್ ಸಂಸ್ಥೆಯ ಉದ್ಯೋಗಿಯಾಗಿದ್ದು, ಸಂಸ್ಥೆಯ ವತಿಯಿಂದ ಶಾಲಾ ಮಕ್ಕಳಿಗಾಗಿ ಒಟ್ಟು 10 ಕಂಪ್ಯೂಟರ್ಗಳನ್ನು ಕೊಡುಗೆಯಾಗಿ ತರುವಲ್ಲಿ ಯಶಸ್ವಿಯಾದರು. ಈ ದಿನ ಶಾಲಾ ಮುಖ್ಯ ಗುರುಗಳು, ಶಾಲಾ ಶಿಕ್ಷಕ ಶಿಕ್ಷಕಿಯರ ವೃಂದದವರು, ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಮಕ್ಕಳ ಸಮ್ಮುಖದಲ್ಲಿ ಶಾಲೆಗೆ ಕಂಪ್ಯೂಟರ್ಗಳನ್ನು ಹಳೆಯ ವಿದ್ಯಾರ್ಥಿಗಳಿಂದ ಒಪ್ಪಿಸಲಾಯಿತು. ಮುಂದಿನ ದಿನಗಳಲ್ಲಿ ಈ ಶಾಲೆಗೆ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಬೇಕೆಂದು ಈ ಕಾರ್ಯಕ್ರಮಕ್ಕೆ ಬಂದ ಹಳೆಯ ವಿದ್ಯಾರ್ಥಿಗಳ ಒಕ್ಕೂಟ ಸಂಕಲ್ಪಿಸಿತು. ವರದಿ ಸಚ್ಚಿದಾನಂದ ಹಿರೇಮಠ್, ಪ್ರಜಾಪವರ್ ಟಿವಿ, ಕಂಪ್ಲಿ.
ಜಯತೀರ್ಥ ಅಂತೇಳಿ. ನಾವು ಮೂಲತಃ ಫ್ಯಾಕ್ಟ್ರಿ, ಶುಗರ್ ಫ್ಯಾಕ್ಟ್ರಿಯಲ್ಲಿ ಇಲ್ಲೇ ಹುಟ್ಟಿ, ಇಲ್ಲೇ ಬೆಳೆದು, ಇಲ್ಲೇ ಇದೇ ಸ್ಕೂಲ್ ಓದಿದವು ನಾವು. ಸೊ ಲಾಸ್ಟ್ 2 ಇಯರ್ಸ್ಲಿಂದ ಫಂಕ್ಷನ್ ಮಾಡಬೇಕಾದ್ರೆ ಸ್ಕೂಲಿನ ಸ್ವಲ್ಪ ಕಂಪ್ಯೂಟರ್ ಬೇಡಿಕೆ ಇತ್ತು ನಮಗೆ. ನಮ್ಮ ಇನ್ಫೋಸಿಸ್ ಸಂಸ್ಥೆಯಿಂದ CSR ಅಂತಂದರೆ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತೇಳಿ ಒಂದು ಪಾಲಿಸಿ ಇದೆ. ಅಂದರೆ ರೂರಲ್ ಏರಿಯಾದಲ್ಲಿ ಮಕ್ಕಳಿಗೆ ಎಜುಕೇಷನ್ ಡೆವಲಪ್ಮೆಂಟ್ ಆಗೋದಕ್ಕೆ, ಆ ಕಂಪ್ಯೂಟರ್ ಕಲಿಯೋದಕ್ಕೆ ಒಂದು ಕಂಪನಿಯಿಂದ ಒಂದು ಯೂಸ್ ಮಾಡೋ ಕಂಪ್ಯೂಟರ್ಸನ್ನ ಮಕ್ಕಳಿಗೆ ಒಳ್ಳೇದಾಗಲಿ, ಎಜುಕೇಷನ್ ಹೆಲ್ಪ್ ಆಗಲಿ ಅಂತೇಳಿ ಫ್ರೀಯಾಗಿ ಕೊಡಲ್ಪಡ್ತಾ ಇದೆ. ಸೊ ಹೋದ ವರ್ಷನೇ ಅದು ಪ್ರಯತ್ನ ಆಗಿತ್ತು, ಕಾರಣಾಂತರದಿಂದ ಅದು ಆಗಿರಲಿಲ್ಲ. ಈ ಸಲ ಅದು ಅಪ್ರೂವ್ ಆಗಿದೆ. ಇದು ಇನ್ಫೋಸಿಸ್ ಕಡೆಯಿಂದ 10 ಕಂಪ್ಯೂಟರ್ನ ಕೊಡಲಿಕ್ಕೆ ಸಹಾಯ ಮಾಡೋದು ನಮಗೆ ಎಲ್ಲ ನಮ್ಮ ಸ್ನೇಹಿತರು, ಹಿರಿಯ ಸ್ನೇಹಿತರು ಎಲ್ಲರಿಗೆ ನಾನು ಧನ್ಯವಾದ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಯಾವ ಬ್ಯಾಚ್ ಸರ್ ತಮ್ಮದು?
ಇದೆ.
ಬ್ಯಾಚ್ ಯಾವುದು?
ನಮ್ಮದು 1988 ಅಲ್ಲಿ.
ಒಟ್ಟು ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿ?
ಹಳೆ ವಿದ್ಯಾರ್ಥಿಗಳು.
ಓಕೆ.